ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಸ್ಥಾನವನ್ನ ಪಡೆಯುವ ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಿಸಬೇಕು ಎನ್ನುವ ಒತ್ತಾಯ ಈಗಾಗಲೇ ಇದೆ. ಆದರೆ ಗೋವನ್ನ ರಾಷ್ಟ್ರೀಯ ಸಂಪತ್ತು ಎಂದು ಘೋಷಿಸುವಂತೆ ಆಗ್ರಹಿಸಬೇಕಾಗಿದೆ. ತಾಯಿ ಸಮಾನವಾದ ಗೋವಿನ ಮೇಲೆ ಕ್ರೌರ್ಯ ಮಾನಸಿಕತೆ ಪ್ರದರ್ಶಿಸುವವರು ಮನುಷ್ಯರೇ ಅಲ್ಲ ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಸಹ ಸೇವಾ ಪ್ರಮುಖ ಸೀತಾರಾಮ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗೋಮಾತೆಯ ಕೆಚ್ಚಲು ಕತ್ತರಿಸಿದ ವಿಕೃತ ಮನಸ್ಸುಗಳನ್ನು ಖಂಡಿಸಿ ಪುತ್ತೂರು ಜಿಲ್ಲಾ ಗೋ ಸಂರಕ್ಷಣಾ ಸಮಿತಿ ವತಿಯಿಂದ ಪುತ್ತೂರಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಳಿಕ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ನಡೆದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಿದರು. ಮನುಷ್ಯರು ಮಾತ್ರವಲ್ಲದೆ ಸಸ್ಯಕೋಟಿಯನ್ನು ಸಂರಕ್ಷಿಸುವ ಮಾತೆ ಗೋವು. ಕ್ರೂರ ರಾಕ್ಷಸಿ ಪ್ರವೃತ್ತಿ ಹೊಂದಿರುವವರು ಮಾತ್ರ ಗೋವಿನ ಮೇಲೆ ದೌರ್ಜನ್ಯ ನಡೆಸಲು ಸಾಧ್ಯ. ಇದರ ವಿರುದ್ಧ ಹಿಂದೂಗಳು ಪರಿಹಾರ ಕಂಡುಕೊಳ್ಳುವ ಸಂಕಲ್ಪ ಮಾಡಬೇಕು. ಹಿಂದೂಗಳ ತಾಳ್ಮೆಯ ಕಟ್ಟೆಯೊಡೆದಾಗ ಅದರ ಪರಿಣಾಮ ಹೇಗಿರುತ್ತದೆ ಎಂಬುದನ್ನು ಎದುರಿಸಿದ ಹಿಂದೂ ವಿರೋಧಿಗಳಿಗೆ ಮತ್ತೆ ನೆನಪು ಮಾಡಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆ ಗೋ ಸಂಪತ್ತಿನ ಒಂದು ನಾಶದ ಅಂಚಿನಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥ ನಮ್ಮ ವ್ಯವಸ್ಥೆ ಇನ್ನೂ ಕೂಡ ಅದರ ಮೇಲೆ ಮಾಡ್ತಿರ್ತಕ್ಕಂಥ ಅನ್ಯಾಯ, ಆಕ್ರಮಣ, ದೌರ್ಜನ್ಯ ಅದಕ್ಕೆ ಒಂದು ಮಿತಿ ಇಲ್ಲದಂಥ ಸ್ಥಿತಿಯನ್ನು ಇವತ್ತು ಕಾಣ್ತಾ ಇದ್ದೇವೆ. ಅನೇಕ ಹಲ್ಲೆಗಳನ್ನು ಮಾಡುವ ಸ್ವಭಾವ ಇದೆ, ಇಲ್ಲ ಅಂತೇನಿಲ್ಲ. ಅನೇಕ ಸರ್ತಿ ನಾವು ಅದನ್ನ ಕಟುಕರ ಕೈಯಲ್ಲಿ ಕೊಟ್ಟು ತನ್ನ ಆಹಾರದ ರೀತಿಯಲ್ಲಿ ಬಳಸಿದಂಥ ದುರಾಚಾರಿಗಳು, ಅಂಥ ಮತಾಂಧ ಶಕ್ತಿಗಳು, ದುರುಳರು ನಮ್ಮ ಮಧ್ಯೆ ಆ ಗೋ ಸಂಪತ್ತಿನ ನಾಶವನ್ನ ಒಂದು ಹಂತದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಮೊನ್ನೆ ಚಾಮರಾಜಪೇಟೆಯಲ್ಲಿ ಹೇಳ್ತಾರೆ, ಅವನು ಮಾನಸಿಕ ಅಸ್ವಸ್ಥ, ಅವನ ಕುರುಹನ್ನು ನೋಡ್ತಾ ಬಿಹಾರದವರೆಗೆ ಹೋಗ್ತಾರೆ. ಆದರೆ ಇವತ್ತು ಕಾಣ್ತಾ ಇದ್ದೇವೆ, ಅದು ಮುಂಬೈಯಲ್ಲಿ ಮನೆ ನುಗ್ಗುವವರು ಇರ್ಬೋದು, ಅಥವಾ ಯಾವುದೋ ಒಂದು ಬ್ಯಾಂಕ್ಗಳನ್ನು ದರೋಡೆ ಮಾಡುವವರು ಇರ್ಬೋದು, ಈ ರೀತಿಯ ಗೋಹತ್ಯೆಗೂ ಪ್ರಚೋದನೆ ಅಥವಾ ಅದಕ್ಕೆ ತೊಡಗಿಕೊಂಡವರು ಇರ್ಬೋದು. ಸ್ವಲ್ಪ ಬಿಹಾರದ ಆಚೆಗೆ ಹೋದರೆ ಆ ಬಾಂಗ್ಲಾದಿಂದಲೇ ಬಂದಿರ್ಬೋದು. ನಮ್ಮ ಮನಸ್ಸಂತೋಷಕ್ಕೆ ಅಥವಾ ನಾವು ಏನೋ ಒಂದು ಸಮಾಧಾನ ಪಟ್ಟುಕೊಳ್ಳುವುದಕ್ಕೆ ಅಥವಾ ಇದರ ಒಂದು ಪತ್ತೆ ಹಚ್ಚುವಲ್ಲಿ ನಮ್ಮ ದೌರ್ಬಲ್ಯವನ್ನು ಮುಚ್ಚಿಕೊಳ್ಳುವುದಕ್ಕೆ ಅವನು ಮಾನಸಿಕ ಅಸ್ವಸ್ಥ ಅಥವಾ ದುರ್ಬಲ ವ್ಯಕ್ತಿ, ಈ ರೀತಿಯಾಗಿ ಅವನ್ನ ಅದನ್ನ ಚಿತ್ರಿಸುವಂತ ಒಂದು ಪ್ರಯತ್ನ ನಡೀತಾ ಇದೆ.